ಮೂರ್ನಾಡು ಆಪ್ತಮಿತ್ರ ಬಳಗದ ಸೇವಾರ್ಥವಾಗಿ ಹನುಮಗಿರಿಯ ಶ್ರೀ ಕೋದಂಡರಾಮ ಕೃಪಾಪೋಷಿತ ಯಕ್ಷಗಾನ ಮಂಡಳಿಯಿಂದ ಸಾಕೇತ ಸಾಮ್ರಾಜ್ಯ ಎಂಬ ಪುಣ್ಯಕಥಾ ಭಾಗವನ್ನು ಬಯಲಾಟವಾಗಿ ಪ್ರದರ್ಶಿಸಲಾಯಿತು. ಪಾಂಡಾಣೆ ನಾಡ್ಮಂದ್ ಮತ್ತು ಶಾಲಾ ಮೈದಾನದಲ್ಲಿ ನಡೆದ ಯಕ್ಷೋತ್ಸವದಲ್ಲಿ ಕಲಾವಿದರು ರಂಗವೈಭವವನ್ನು ಸಾಕ್ಷಾತ್ಕರಿಸಿದರು.
ಶತ್ರುಗದಾಗಿ ನಾರಿಸುತ ಕೀರ್ತಿ ಸೀತಾ ಕಲ್ಯಾಣವೇ. ಹೃದಯ ಹೃದಯ ಸಂಗಮ ಮಧುರ ಭಾವ ಸಂಭ್ರಮ ಹೃದಯಾಸ್ತಮಾನದ ಸಿರಿ ವಧುವರ ವದನ ಅಂತರ್ಪಟ ಸರಿಯಿತು ಅಂತರ್ಪುಟ ತಿಳಿಯಿತು ಮಂತ್ರಾಕ್ಷತಿ ಸತಿಪತಿಗೆ ಸಂತಸ ಸುದಿನೋ ಶತಮಾನೋ ಭವತಿ ಶುಭ ಶ್ರುತಿ ವಚನ ತುಟ್ಟಿಸುತ್ತ ಇತಿ ಮಾನಂ ಪುಣ್ಯಫಲಂ ಅತಿಶಯದ ಭಾಗ್ಯ ಶ್ರೀರಸ್ತು ಶುಭಮಸ್ತು ಕಲ್ಯಾಣ.
ಪುಣ್ಯ ಪುರುಷನೇ, ಜಗದ ಸೃಷ್ಟಿಯ ಶಕ್ತಿಯ ದೂತನೇ ನಾನು ಪ್ರಾಜಾಪತ್ಯ ಪುರುಷನಿದ್ದೆ. ವಸಿಷ್ಠ ಪ್ರೇರಣೆಯಿಂದ ಋಷ್ಯಶೃಂಗರ ಮೂಲಕವಾಗಿ ನೀನು ಮಾಡಿದ ಪುತ್ರ ಕಾಮೇಷ್ಟಿಯಾಗ ಪರಿಪೂರ್ಣವಾಯಿತು. ಸಂಪ್ರೀತರಾದ ದೇವತೆಗಳೇ ಪಾಯಸ ತುಂಬಿದ ಕುಂಭದೊಂದಿಗೆ ನನ್ನನ್ನಿಲ್ಲಿಗೆ ಕಳುಹಿಕೊಟ್ಟವರಿದ್ದಾರೆ. ಇದಂ ಪಾಯಸಂ ದೇವ ನಿರ್ಮಿತಂ. ಕಾಮಧೇನುವಿನ ಕೊಡಕೆಚ್ಚಲಿನಿಂದ ಪಾಲ್ಗೆರೆದುಗೈದ ಪಾಯಸವಿದು. ಇದನ್ನೀಂಟಿ ಮರುಭೂಮಿಯು ನಗುವ ನಂದನ ಒಪ್ಪುದು. ವಿವೇಕದಿಂದ ನಿನ್ನ ಭಾವೆಯರಿಗೆ ವಿಭಾಗಿಸಿಕೊಟ್ಟೆಯಾದರೆ ನಿನಗೆ ಪುತ್ರೋತ್ಸವವಾಗುತ್ತದೆ. ಶುಭವಾಗಲಿ, ಸ್ವೀಕರಿಸಯ್ಯ.
ಫೆಬ್ರವರಿ ಎಂಟರ ಶನಿವಾರ ಸಂಜೆ ಆರು ಗಂಟೆಯಿಂದ ಮಧ್ಯರಾತ್ರಿವರೆಗೂ ಹನುಮಗಿರಿ ಮೇಳದವರಿಂದ ಯಕ್ಷಗಾನ ಪ್ರದರ್ಶನ ನಡೆಯಿತು. ಅಪಾರ ಸಂಖ್ಯೆಯ ಜನಸ್ತೋಮದ ನಡುವೆ ಕರ್ನಾಟಕದ ಸಾಂಪ್ರದಾಯಿಕ ಕಲಾ ಪ್ರಕಾರಗಳಲ್ಲಿ ಅತ್ಯಂತ ಪ್ರಮುಖವಾದ ಯಕ್ಷಗಾನ ಕಲೆಯು ಅನಾವರಣಗೊಂಡಿತು.
ಆ, ನಮಸ್ಕಾರ. ನಾನು ಕೋದಂಡರಾಮ ಕೃಪಾಪೋಷಿತ ಯಕ್ಷಗಾನ ಮಂಡಳಿ ಹನುಮಗಿರಿ ಈ ಮೇಳದ ಮ್ಯಾನೇಜರ್ ಆಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ. ಇವತ್ತು ಅಂದರೆ ಎಂಟು ಎರಡು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರದಂದು ಈ ಮೂರ್ನಾಡಿನಲ್ಲಿ ಆಪ್ತಮಿತ್ರ ಬಳಗದವರೆಲ್ಲ ಸೇರಿಕೊಂಡು ನಮ್ಮ ಮೇಳದ ಯಕ್ಷಗಾನ ಬಯಲಾಟವನ್ನು ಆಯೋಜಿಸಿದ್ದಾರೆ. ನಮಗೆ ತುಂಬ ತುಂಬ ಸಂತೋಷ ಕೊಟ್ಟಂತಹ ಒಂದು ಪ್ರದರ್ಶನವು. ನಾವು ಬೆಳಗ್ಗೆ ನಾಲ್ಕೂವರೆ ಗಂಟೆಗೆ ಬಂದಿದ್ದೆವು. ಅಲ್ಲಿಂದ ವಸತಿ ವ್ಯವಸ್ಥೆ ಇರಬಹುದು, ಊಟೋಪಚಾರದ ವ್ಯವಸ್ಥೆ ಇರಬಹುದು, ಆತ್ಮೀಯತೆ, ಪ್ರೀತಿ, ಗೌರವ ಬೇಕಾದ್ದನ್ನು ಹೊತ್ತು ಹೊತ್ತಿಗೆ ಕೊಟ್ಟು ಯಕ್ಷಗಾನ ಪ್ರದರ್ಶನದ ಯಶಸ್ಸಿಗೆ ಆಪ್ತಮಿತ್ರ ಬಳಗ ಮೂರ್ನಾಡು ಇದರ ಎಲ್ಲ ಸದಸ್ಯರು ತುಂಬ ಪ್ರೀತಿಯಿಂದ, ಗೌರವದಿಂದ ನಮ್ಮ ಜೊತೆಗಿದ್ದರು. ಹಾಗಾಗಿ ನಮ್ಮ ಇಡೀ ತಿರುಗಾಟದಲ್ಲಿ.
ಆಪ್ತಮಿತ್ರ ಬಳಗದ ಸೇವಾರ್ಥವಾಗಿ ನಡೆದ ಮೂರ್ನಾಡು ಯಕ್ಷೋತ್ಸವವು ಇದು ಎರಡನೇ ವರ್ಷ.
ಈ ವರ್ಷವೂ ಯಕ್ಷಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ತುಂಬ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಆಲ್ಮೋಸ್ಟ್ ತ್ರೀ ತೌಸಂಡ್ ಮೂರು ಸಾವಿರ ಜನದಿಂದ ಮೇಲ್ಪಟ್ಟು ಇಲ್ಲಿ ದೂರ ದೂರಿಂದ ಎಲ್ಲ ಬಂದು ಇಲ್ಲಿ ಈ ಕಾರ್ಯಕ್ರಮವನ್ನು ಚೆನ್ನಾಗಿ ಯಶಸ್ವಿಯಾಗಿದೆ. ಇದೆಲ್ಲ ಕಾರಣ ಇಲ್ಲಿ ನಮ್ಮ ಆಪ್ತಮಿತ್ರ ಮಿತ್ರರು. ಸೊ ಸುಮಾರು ಎರಡು ತಿಂಗಳಿಂದ ಇದರ ಬಗ್ಗೆ ಪೂರ್ವಯೋಜಿತವಾಗಿ ಕಾರ್ಯಕ್ರಮ ಆಯೋಜನೆ ಮಾಡಿಸಿಕೊಂಡು ಅದಕ್ಕೆ ಬೇಕಾಗುವಂಥ ಎಲ್ಲ ವ್ಯವಸ್ಥೆಗಳನ್ನು ಮಿತ್ರರೆಲ್ಲ ಸೇರಿ ಮಾಡಿರೋದು ಈ ಯಶಸ್ವಿಗೆ ಮೂಲ ಕಾರಣವಾಗಿರುತ್ತದೆ. ಆ, ಮುಂದಿನ ದಿನಗಳಲ್ಲೂ ಈ ಥರ ಕಾರ್ಯಕ್ರಮ ವರ್ಷನೂ ನಾವು ಕೊಡುವಂಥ ಆ, ಒಂದು ನಮ್ಮ ಹತ್ರ ಯೋಚನೆ ಇದೆ. ಸೊ ಈಗೆಲ್ಲ ಈ ಥರದ ಒಂದು ಯಶಸ್ವಿ ಕಾರ್ಯಕ್ರಮಕ್ಕೆ ಸಹಕರಿಸಿದ ಎಲ್ಲರಿಗೂ ಆಪ್ತಮಿತ್ರ ಬಳಗದ ಪರವಾಗಿ ಪ್ರೀತಿಪೂರ್ವಕ ಕೃತಜ್ಞತೆಯನ್ನು.
ನೃತ್ಯ, ಮಾತುಗಾರಿಕೆ, ಹಾಡುಗಾರಿಕೆ, ವೇಷಭೂಷಣಗಳನ್ನೊಳಗೊಂಡ ಯಕ್ಷೋತ್ಸವ ಜನಮನವನ್ನು ರಂಜಿಸಿತು. ಈ ಬಾರಿ ಎರಡನೇ ವರ್ಷದ ಮೂರ್ನಾಡು ಯಕ್ಷೋತ್ಸವ ನಡೆದಿದ್ದು, ಸಾವಿರಾರು ಮಂದಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ರು.